ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಬೆಂಗಳೂರಿನ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಕೆರೆಯಲ್ಲಿ ಹಮ್ಮಿಕೊಂಡಿದ್ದ ಸ್ವಚ್ಛತಾ ಅಭಿಯಾನಕ್ಕೆ ಶಾಸಕ ಶಿವಣ್ಣ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಕೆಎ ದಯಾನಂದ್ ಸೇರಿದಂತೆ ಅಧಿಕಾರಿಗಳು ಹಾಗೂ ಕೈಗಾರಿಕಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ಬಳಿಕ ದಯಾನಂದ್, ಸಮುದಾಯದ ಸಹಭಾಗಿತ್ವ ಇದ್ದಲ್ಲಿ ಮಾತ್ರ ಸ್ವಚ್ಛತಾ ಕಾರ್ಯವನ್ನು ಯಶಸ್ವಿಯಾಗಿ ಅನುಷ್ಠಾನ ಮಾಡಬಹುದು.
ಪರಿಸರದ ಸಮುದಾಯದ ಪ್ರಮಾಣ
ಇತ್ತೀಚೆಗೆ ಜಲಮೂಲಗಳು ಹೆಚ್ಚು ಮಲಿನಗೊಳ್ಳುತ್ತಿವೆ.
ಆ ಪ್ರಮಾಣ ಜಾಸ್ತಿ ಇರೋದ್ರಿಂದಾಗಿ ನಮ್ಮ ಜಲಮೂಲಗಳು ಕೂಡ ಪೊಲ್ಯೂಟ್ ಆಗಿದ್ದಾವೆ ನೋಡಿದ್ವಿ.
ಪರಿಸರ ಸಂರಕ್ಷಣೆಗೆ ಆದ್ಯತೆ ನೀಡುವುದರ ಮೂಲಕ ಸ್ವಚ್ಛತೆ ಕಾಪಾಡಲು ಎಲ್ಲರೂ ಗಮನಹರಿಸುವುದು ಅಗತ್ಯ ಎಂದು ಹೇಳಿದರು.
ಹಾಗಾಗಿ ನಾವು ಮಾಡುವಂಥದ್ದು ಕೇವಲ ನಮ್ಮ ಸ್ಥಳೀಯ ಸರ್ಕಾರಗಳ ಜವಾಬ್ದಾರಿ ಅಥವಾ ಸರ್ಕಾರಗಳ ಜವಾಬ್ದಾರಿ ಅಷ್ಟೇ ಆಗೋದಿಲ್ಲ, ಸಾಮಾಜಿಕ ಸಹಭಾಗಿತ್ವದಿಂದ ಮಾತ್ರ ಅದು ಸಾಧ್ಯ ಅನ್ನೋದು ನಮ್ಮ ನಮ್ಮ ಅಭಿಪ್ರಾಯ.
ಬೊಮ್ಮಸಂದ್ರ ಪುರಸಭೆ ಮುಖ್ಯ ಅಧಿಕಾರಿ ರಾಜೇಂದ್ರ, ಕೈಗಾರಿಕಾ ಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿರುವುದು ಉತ್ತಮ ಬೆಳವಣಿಗೆ ಎಂದು ಹೇಳಿದರು.
ನೂರು ಜನ ಅಚ್ಚುಕಟ್ಟು ಕಾರ್ಯಕ್ರಮ ಅಂತ ಅನ್ಕೊಂಡ್ವಿ. ಪ್ರತಿ ದಿವಸ ಪ್ರತಿದಿನ ನಾವು ಪೌರ ಕಾರ್ಮಿಕರಿಂದ ನಾವು ಈ ಕೆಲಸ ಮಾಡಿಸ್ತೀವಿ. ಇವತ್ತು ನಮ್ಮ ಕೈಗಾರಿಕಾ ಸಂಘದ ವತಿಯಿಂದ ಇಲ್ಲ ಸರ್, ನಾವು ಒಂದ್ ದಿವಸ ಬರ್ತೀವಿ, ನಿಮ್ ಜೊತೆ ಕೈ ಜೋಡಿಸ್ತೀವಿ ಅನ್ನೋ ಒಂದು ಕಾರ್ಯಕ್ರಮ ಇಂದ ನಾವು ಪ್ರಸಾದ್ ಸರ್ ಅವರ ಅಧ್ಯಕ್ಷತೆ ಮೇರೆಗೆ ಇದನ್ನ ಒಂದು ಕಾರ್ಯಕ್ರಮ ಮಾಡ್ತೀವಿ.
ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ಅಧ್ಯಕ್ಷ ಪ್ರಸಾದ್, ಪ್ರತಿ ವರ್ಷ ಕೈಗಾರಿಕಾ ಪ್ರದೇಶ ಸಂಘದಿಂದ ಸ್ವಚ್ಛತಾ ಕಾರ್ಯ ಹಮ್ಮಿಕೊಳ್ಳಲಾಗುತ್ತಿದೆ. ಈ ಬಾರಿ ಕಲುಷಿತ ನೀರು ಕೆರೆಗೆ ಬರದಂತೆ ತಡೆಯಲು ಒತ್ತು ನೀಡಲಾಗಿದೆ ಎಂದು ತಿಳಿಸಿದರು.
ಎರಡನೇ ವರ್ಷ ಎರಡನೇ ವರ್ಷದಲ್ಲಿ ಅತಿ ಹೆಚ್ಚಾಗಿ ಸುಮಾರು ಸಾವಿರ ಜನ ಕಾರ್ಮಿಕರು ಮತ್ತೆ ಎಲ್ಲ ಕಾರ್ಖಾನೆ ಮಾಲೀಕರು ಎಲ್ಲರೂ ಸಹ ಬಂದು ಇದನ್ನು ನಾವು ಈಗ ಆಲ್ರೆಡಿ ಇದನ್ನು ನಡೆಸ್ತಾ ಇದ್ದೀವಿ.
ಕೈಗಾರಿಕಾ ಪ್ರತಿನಿಧಿ ರಘು, ಪ್ರತಿಯೊಬ್ಬರೂ ತಮ್ಮ ತಮ್ಮ ಸುತ್ತಮುತ್ತಲ ಪರಿಸರವನ್ನು ಸ್ವಚ್ಛಗೊಳಿಸಿದರೆ ಸಮಾಜವನ್ನು ಸ್ವಚ್ಛತೆಯಿಂದ ಇಟ್ಟುಕೊಳ್ಳಲು ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಎಲ್ಲಾನು ಸ್ವಚ್ಛವಾಗಿರುತ್ತಂತ ಹೇಳಿದ್ದಾರೆ. ಅದೇ ತರ ನಾವು ನಾವು ನಮ್ಮ ಇಂಡಸ್ಟ್ರಿ ಅವರು ಸೇರ್ಕೊಂಡು ಇಂಡಸ್ಟ್ರಿ ಏರಿಯಾವನ್ನ ಸ್ವಚ್ಛ ಭಾರತವನ್ನ ಮಾಡಿ ಜನರಿಗೆ ಅವೇರ್ನೆಸ್ ತಂದು ಇದನ್ನ ಮುಂದಕ್ಕೆ ತಗೊಂಡು ಹೋಗೋಕೆ ನಾವು ಇವಕ್ಕೆ ಬಂದಿದ್ದೀವಿ.